ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಇರ್ಕಲ್ಗಡ ಗ್ರಾಮದಲ್ಲಿದ್ದೇನೆ. ಅವರು ಸುಮಾರು ಒಂದು 70ರಿಂದ 80 ವರ್ಷದ ಅಜ್ಜಿ ಮತ್ತು ಮಕ್ಕಳು, ಮೊಮ್ಮಕ್ಕಳು, ಮರುಮಕ್ಕಳು ಕಂಡಂಥ ಅಜ್ಜಿ. ಅವರು ಇವತ್ತು ಕರಿಬೇವು ಕೃಷಿ ಮಾಡ್ಕೊಂಡವ್ರೆ. ಇದು ಎಷ್ಟು ವರ್ಷದಿಂದ ಮಾಡ್ಕೊಂಡಾರ, ಇದನ್ನ ಯಾಕೆ ಮಾಡಿದ್ರು, ಹೆಂಗೆ ಸ್ಟಾರ್ಟ್ ಆತು ಅವ್ರದ್ದು ಅಂತ ಕೇಳ್ಕೊಂತ ಹೋಗೋಣ. ನಮಸ್ತೆ ಅಜ್ಜಿ.
ನಮಸ್ತೆ.
ನಿಮ್ಮ ಹೆಸರು?
ನನ್ನ ಹೆಸರು ಅನ್ಮೋರ್.
ಹನುಮ ಅವ್ರ.
ಅನ್ಮೋರ್.
ಅಮ್ಮ, ಈಗ ಈ ಕರಿಬೇವು ಈ ಎಷ್ಟು ಬರೀ ಒಂದ್ ಎರಡು ಮೂರ್ ನಾಲ್ಕು ಒಂದ್ ಆರು ಸಾಲ ಐತಿ.
ಹ್ಞೂ.
ಯಾವಾಗ ಹಚ್ಚಿದ್ರಿ? ಎಷ್ಟು ವರ್ಷದಿಂದ ತಗೊಳಕತ್ತೀರಿ?
ಎಷ್ಟು ವರ್ಷ ಆತ್ರಿ? ಅಗಿ ಅವ್ರ ಕೊಟ್ಟಾರ್ರಿ, ಹೆಂಚಳಪ್ಪನಾರ ಕೊಟ್ಟಾರ ನಮ್ಗೆ.
ಹಾಂ ಹಾಂ, ಎಷ್ಟು ವರ್ಷದಿಂದ ಕೊಟ್ಟಾರ?
ಈಗ ಒಂದು 10-15 ವರ್ಷ ಆತನ್ರಿ ಅವ್ನು ಕೊಟ್ಟು.
ಹತ್ತು ಎಷ್ಟು ಗಿಡ ಕೊಟ್ಟಿದ್ರು?
ಒಂದು ಸಾಲಿಗೆ 50 ಗಿಡನ ಇರ್ಬೇಕು ರೀ.
ಹ್ಞೂ ಹ್ಞೂ, ಒಂದು 300 ಗಿಡ ಅದಾವ.
ಹ್ಞೂ, ಇರ್ಬೇಕು ರೀ. ಮತ್ತು 5 ಸಾಲ ಅದಾವೆ ನೋಡಿರಿ.
ಹಾಂ ಹಾಂ, 5 ಸಾಲ ಅದಾವ.
5 ಸಾಲ ಅದಾವೆ. ಹಾಂ,
ಎಷ್ಟು ವರ್ಷದಿಂದ ಹಚ್ಚಿದ್ರಿ?
ಈಗ ಒಂದು 10-15 ವರ್ಷ ಆಗಿದ್ದತ್ ರೀ.
10 15 ವರ್ಷ.
ಒಂದು 2-3 ವರ್ಷ ಗಿಡ ಬೆಳೀಲಿ ಬೆಳೀಲಿ ಅಂತಂದು ಏನೂ ಮುರ್ದಿಲ್ಲ ರೀ ನಾವು.
ಹಾಂ ಹಾಂ
ಒಂದು 5 ವರ್ಷ ಆಗಿದ್ಮೇಲೆ 10 ವರ್ಷಲಿದ್ದ ಇತ್ತಾಗ ಹಂಗೆ ಮುರ್ಕೊಂತ ಮುರ್ಕೊಂತ ಹೊಂಟೀವಿ ರೀ.
ಹಾಂ, ಹೊಂಟಿರಿ.
ಹ್ಞೂ.
ಈಗ ಈ ಒಂದು 300 ಸಸಿ ಭಾಳ ಇಲ್ಲ, ಒಂದು 30ರ ಸೈಡ್ನಾಗ ಒಂದು ಅಷ್ಟು ಐತಿ. ಹಾಂ ಹಾಂ, ಅಷ್ಟು ಐತ್ರಿ.
ಅಷ್ಟೇ ಉದ್ದ ರೀ.
ಇದನ್ನ ನೀವು ಹೆಂಗೆ ಕೆಜಿ ಹೆಂಗೆ ಕೊಡ್ತೀರಿ?
ನಾವು ಕೆಜಿ ಗಟ್ಟಲೆ ಮಾರೋದು.
ಹಾಂ
ವಾರ ಇಟ್ಟು ನಾವು ಎಲ್ಲ ತರಕಾರಿ ಒಯ್ತೀನಲ್ಲ ರೀ, ಅದ್ರ ಜೊತೆ ಒಂದು 3 ಕೆಜಿ, 4 ಕೆಜಿ, 5 ಕೆಜಿ ಹಿಂಗಾಗ ನಮ್ಮ ಅಂದಾಜು ಮೇಲೆ ಗಂಟು ಕಟ್ಕೊಂಡು ಮುರ್ಕೊಡ್ತಾರೆ ರೀ ಹಳಿದ್ರ.
ಹಾಂ ಹಾಂ, ಆಯ್ತು. ಹಾಂ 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 ಹಾಂ, ಅಂದಾಜು ಒಂದು 3 ಕೆಜಿ ಹಂಗೆ ಐತಿ.
ಹಂಗಾಗಿ ಗಂಟು ಕಟ್ಕೊಂಡು. ಹ್ಞೂ, 5 ಕೆಜಿ ಮ್ಯಾಲೇನು ರೀ.
ಹಾಂ,
ಅದ್ರ ಜೊತೆ ಅದನ್ನು ಮಾರಿಬಿಡ್ತೀನಿ, ವಾರಕ್ಕೊಮ್ಮೆ ಮಾರಿಬಿಡ್ತೀನಿ ರೀ.
ವಾರಕ್ಕೊಮ್ಮೆ. ಹಾಂ ಹಾಂ
ಮತ್ತು ದಿನಾಲೂ ಯಾರು ಕರಿಬೇವು ಇಲ್ಲ ನಮ್ಗೆ ತೊಂಬರವ ಅಂದ್ರೆ ದಿನಾ ಒಂದು 2 ಹಿಡಿ ಪುಟ್ಯಾಗ ಇಟ್ಕೊಂಡು ಹೋಗಿ.
ಹ್ಞೂ, ಪುಟ್ಟ ಹೋಯ್ತ್ರಿ.
ಹ್ಞೂ.
ಈಗ 6 ಕೆಜಿ ಅಂತಂದ್ರೆ 1 ಕೆಜಿ ಹೊರಗಡೆ 40ರಿಂದ 50 60 ರೂಪಾಯಿ ಕೆಜಿ ಐತೆ.
ಹ್ಞೂ.
ನೀವೇ ಸ್ವಂತ ಮಾರಕ್ಕೆ ಹೋಗ್ತಿರಲ್ಲ, ನಿಮ್ಗೆ ಎಷ್ಟು ಆಗ್ಬೋದು ಒಂದು 5 ಕೆಜಿಗೆ?
ಹ್ಞೂ. 5 ಕೆಜಿಗೆ ಅಂದ್ರೆ ನಾವು 5 ರೂಪಾಯ್ಗೆ ಒಂದಿಷ್ಟಿಷ್ಟು ಕೊಡ್ತೇವೆ ರೀ, ಇಷ್ಟಿಷ್ಟು ಕೊಡ್ತೇವೆ ರೀ.
5 ರೂಪಾಯಿಗೆ ಇಷ್ಟು ಅಂತ ಕೊಟ್ಕೊಂಡ್ಬಿಡ್ತೀರಿ. ಹಾಂ, ಅಷ್ಟು ಮಾರಿದ್ರೆ ಎಷ್ಟಾಗುತ್ತೆ ನಿಮ್ಗೆ ಅಂದಾಜು ಕೈಯ ರೊಕ್ಕ?
ಕರಿಬೇವು ಕೊತ್ತಂಬರಿ ಕೊಡು ಅಂದ್ರೆ ಕೈಯಾಗ ರೊಕ್ಕ ಅಂದ್ರೆ ಒಂದು 1000 1100 ಆಗುತ್ತೆ ರೀ. ಎಲ್ಲ ತರಕಾರಿ ಎಲ್ಲ ಮಾರಿ ಮತ್ತು ನಾನು ಅಲ್ಲ ತಗೊಂಡಿರ್ತೀನಿ ರೀ.
ಹಾಂ ಹ್ಞೂ
150 ರೂಪಾಯಿ ಕೆಜಿ, 2 ಕೆಜಿ ತಗೊಂಡ್ರೆ 300 ರೂಪಾಯಿ ರೀ.
ಹ್ಞೂ ಹ್ಞೂ, ಮತ್ತು ನೀವು ಬೆಳೆದಿದ್ದೆಲ್ಲ ಬೆಳೆ ಪಲ್ಯ ತೊಗೊಂಡಿರ್ತೀರಿ.
3 ಕೆಜಿ ಹಾಂ, ಅವ್ರಿ. ಹಾಂ, ನಮ್ಮದು ಸಾಮಾರು ಕಮ್ಮಿ, ನಾವು ಹುಣ್ಸಿಕಾಯಿ ಒಯ್ಗಿಲ್ಲ ರೀ.
ಹಾಂ
ಯಾಕಂದ್ರೆ ನಾವು ಸಾಲಿಗೆ ಹಾಕ್ತೀನಿ ರೀ, 2 ಸಾಲಿಗೆ.
ಹಾಂ ಹಾಂ
ವಾರದಾಗ 5 ದಿನ ಕೊಡ್ತೀನಿ ರೀ.
ಹಾಂ
5 ದಿನ ಕೊಟ್ರೆ ಅವರು ಒಂದು ದಿನಕ್ಕೆ 50 ರೂಪಾಯಿ ಕೊಡ್ತಾರೆ ರೀ.
ಹಾಂ
50 ರೂಪಾಯಿ ಕೊಡ್ತಾರೆ. 5 ದಿನದಾಗ 250 ರೂಪಾಯಿ ಆಕತಿ.
ಹಾಂ ಹಾಂ
2 ಸಾಲಿಗೆ ಸೇರಿ ಒಂದು ವಾರಕ್ಕೆ 500 ರೂಪಾಯಿ.
ಹಾಂ
ಹಂಗಾಗಿ ಪಾಲಕ್ ಆಟ ಒಯ್ತೀನಿ ರೀ ನಾನು ಸಂತ್ಯಾಗ.
ಹಾಂ ಹಾಂ
ಹುಣ್ಸಿಕಾಯಿ ಅಲ್ಲಿ ತಗೊಂತೀನಿ ರೀ ನಾನು, ಹೇಳಿರ್ತೀನಿ ಬೇರೆದವ್ರಿಗೆ.
ಹ್ಞೂ
100 ಹಾಕ್ಯಂಬಂದಿರ್ತಾರೆ ರೀ ಅವರು.
ಹಾಂ
ಅವ್ರಿಗೆ ಅಲ್ದವ್ರಿಗೆ ಕಟ್ಟಿ ನನಗೆ ಒಂದೊಂದು ವಾರ 800 ಉಳಿತೈತಿ, ಒಂದೊಂದು ವಾರ 1000 ಉಳಿತೈತಿ. ಹಂಗೆ ಹಿಂಗೆ ಕುಡಿಯೋರಿ. ನಮ್ಮದು ತಪ್ಲ ಹೆಚ್ಚಿದ್ರೆ ಹೆಚ್ಚಿಗೆ ರೊಕ್ಕ ಉಳಿತೈತಿ, ಕಡಿಮೆ ಇದ್ರೆ ಕಡಿಮೆ ಉಳಿತೈತಿ.
ಹಾಂ ಹ್ಞೂ ಹ್ಞೂ, ಒಟ್ಟು ಈ 300 ಗಿಡದಾಗ ನೀವು ಇಷ್ಟೆಲ್ಲ ಇದು ಮಾಡ್ಕೊಂಡು.
ಹಾಂ, ಮತ್ತು ಅದ್ರ ಜೊತೆ ಅದ್ನ ಮಾರ್ತೀನಿ ರೀ. ಇದು ಒಂದೇ ಮಾರಲ್ಲ ರೀ.
ಹಾಂ
ಯಾರು ಕೇಳಿದ್ರು ನಾವು ಕೊಡೋದಿಲ್ಲ ರೀ, 5 ರೂಪಾಯಿಗೆ ಇಷ್ಟು ಅಂತಂದು.
ಇದೇನೇ ನಿಮ್ಗೆ ಯಾರ ಇಲಾಖೆಯಿಂದಾರ ಅಲ್ಲಿ ಅಥವಾ ಯಾರ ಈ ಥರ ಅಗಲ ಇಷ್ಟ ಸೈಜ್ನಾಗ ಇಡ್ಬೇಕಂತ ಏನಾರು ಮಾಹಿತಿ ಕೊಟ್ಟಿದ್ರಾ? ಇಲ್ಲ.
ಯಾರು ಮಾತಿ ಕೊಟ್ಟಿಲ್ಲ ರೀ. ಇವ್ರನ್ನ ಆಗಿ ಕೇಳಿದ್ರೆ ನಾನು ಹಚ್ತೀನಿ ಬಿಡಿ ಅಮ್ಮ, ನಾನು ಆಗಲ್ಲ ಅಂದ.
ಹಾಂ ಹಾಂ ಹಾಂ.
ಆತು ಬಿಡಪ್ಪ ಅಂದೆ. ಹಿಂದಡ್ಕ ಹೆಂಗೆ ತಿಳಿತೆ ಹೆಂಗಿಲ್ಲ.
ಹಾಂ ಹಾಂ
ಇನ್ನು ಅಮ್ಮ ಹಿಂಗೆ ಕೇಳಿದ್ಲು, ಬಂದು ಒಯ್ ಬಾರಪ್ಪ ಹಿಂಗಂತ ಅಂತ.
ಹಾಂ
ಮತ್ತೆ ಆಗಲ್ಲ ಅಂದೆ ಅಂತ ಅಂತಾರೆ. ಇಲ್ಲ ಬಾರಪ್ಪ ಕೇಳಿದ್ಲು, ನಾನು ಇಲ್ಲ ಅಂದೆ, ಒಯ್ ಒಯ್ ಅಂತಂದು ಅವ್ರು ಕೊಟ್ರೆ ತೊಂಬಂದು ನಾವು ಇಷ್ಟಕ್ಕೆ ಹಚ್ಬೇಕಂತ ನಾವೇ ಹಚ್ಚೀವಿ ರೀ.
ಹಾಂ ಹಾಂ
ನಮಗೆ ಯಾರೂ ಹೇಳಿಲ್ಲ, ಯಾರೂ ಇದು ಮಾಡಿಲ್ಲ.
ಹಚ್ಚಿರಿ. ಹಾಂ ಹ್ಞೂ
ಅವರ ಬಂದು 2-3 ಸರಿ ನೋಡ್ಯಾರ. ಇದ್ರಾಗ ನಾ ಮೊದ್ಲು ಇದ್ರಾಗ ತಪ್ಲ ಚೆಲ್ತಿದ್ನಿ ರೀ ನಾನು.
ಹಾಂ ಹಾಂ ಹಾಂ
ಅಯ್ಯೋ ಆದರೂ ಚಲೋ ಮಾಡಿ ಬಿಡಿ ಅಮ್ಮ, ಕಸ ಬರಗಿಲ್ಲ, ಕಡ್ಡಿ ಬರಗಿಲ್ಲ, ತಪ್ಪಲ ಮತ್ತೆ ಅದ್ರಾಗ ಮತ್ತೆ.
ಇದ್ರೊಳಗೆ ಸಾಲಾಗ ಅಂತರ ಬೆಳೆಯಾಗಿನೇ ಇದ್ರ ಏನೇನು ಹಾಕ್ತಿದ್ರಮ್ಮ?
ಹ್ಞೂ.
ಪುಂಡಿ
ಈಗ ಅಲ್ಲಿ ಕಡೆಗೆ ಏನು ಹಾಕೀನಿ ಅದನ್ನು.
ಅವು ಏನೇನು ಹೇಳಮ್ಮ?
ಪುಂಡಿ, ಮೆಂತ್ಯವು, ಕೊತ್ತಂಬರಿ, ರಾಜಗೇರಿ, ಕಿರ್ಸಾಲಿ, ಅರ್ಧ ದಿನ ಎಲ್ಲ ಬೆಳ್ದೀನಿ ಇದ್ರಾಗ.
ಹಾಂ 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 ಇದ್ರಾಗ ಈ ಸಾಲಾಗ.
ಬೆಳ್ದೀನಿ. ಹ್ಞೂ.
ಹ್ಞೂ ಹ್ಞೂ ಅದ್ರಾಗ ಈಗ ನಾವು ಗ್ಯಾಪ್ ಮಾಡಬಾರ್ದು ಅಂತೇಳಿ ಇದ್ರಾಗೂನು ಆ ಥರ ಬೆಳಿತಿದ್ದೆ.
ಹ್ಞೂ, ಬೆಳಿತಿದ್ದೆ.
ಹಾಂ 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 ಹಾಂ
ಇತ್ತಿತ್ತಾಗ ಅದು ಆಗ್ಲಿಲ್ಲ ರೀ. ಆಗಲಿಲ್ಲ, ಆಗಲ್ಲ ಬಿಡು ಅದ್ರಾಗ ಅಂದೆ.
ಅಂದ್ರೆ ನೆರಳು ಆಗಿದ ನಂತರ ಕೈ ಬಿಟ್ಟೆ.
ಹ್ಞೂ.
ಹಾಂ
ಹಾಗಾಗಿ ಗಿಡ ಮ್ಯಾಕ್ ಹೋಗಿಂದ ಮತ್ತೆ ಕೈ ಬಿಟ್ಟವ್ರೆ.
ಹಾಂ
ಕೈ ಬಿಟ್ಟು ಮತ್ತೆ ಅತ್ತ ಬೇರೆ ಕಡೆ ಮಾಡಕತ್ತೀನಿ ನಾನು.
ಬೇರೆ ಕಡೆ ಮಾಡಿದ್ರಿ.
ಹ್ಞೂ.
ಹ್ಞೂ ಈಗ ಇದಕ್ಕೆ ಗೊಬ್ಬರ ಏನು ಮಾಡ್ತೀಯ? ಈಗ
ಅದನ್ನೇ ಹಾಕ್ತೀವಿ ರೀ ನಾವು, ಕುರಿ ಗೊಬ್ಬರನೇ ಹಾಕೋದು.
ಕುರಿ ಗೊಬ್ಬರ ಹಾಕ್ತೀರಿ.
ಹ್ಞೂ, ನಾವು ಸರ್ಕಾರಿ ಗೊಬ್ಬರ ಹಾಕ್ಬೇಕು, ಅದನ್ನು ಹಾಕ್ಬೇಕು ಅನ್ನೋದು ಏನೂ ಇಲ್ಲ ರೀ ನಾವು.
ಇದಕ್ಕೇನು ರೋಗ ಪಾಗ ಬರ್ತಾ ಅಂತ ಏನ್ರಿ?
ಎಣ್ಣೆ ಹೊಡಿತಾರೆ ರೀ ಹೊಡಿತಾರೆ.
ಹೊಡಿತೀರಣ್ಣ? ಯಾವ್ದು ಹೊಡಿತೀರಿ ಎಣ್ಣೆ ನೋಡಿದ್ರೆ?
ಯಾವ್ದು ಹೊಡಿತಾರನ್ರಿ ಅವರಿಗೆ ಗೊತ್ತು. ಇಲ್ಲಿ ಅದನಲ್ಲ ಆತನ ಹೊಡೆಯೋದು.
ಹಾಂ ಹಾಂ ಈಗ ಒಬ್ಬ ಹೊಡೆಯೋದು ಕಡಿಮೆ, ಒಟ್ಟು ಹೊಡೆದ್ರೂ ಯಾವಾಗಾರ ಒಮ್ಮೆ.
ಹ್ಞೂ. ಯಾವಾಗಾರ ಒಮ್ಮೆ ರೀ, ಹಂಗೇನೂ ಇಲ್ಲ.
ಹಾಂ
ಏನೋ ಕರೆ ಚಿಕ್ಕಿ ಬಂತು, ಜೀಡಿ ಬಂತು ಗಿಡಕ್ಕೆ, ಹ್ಞೂ, ಬಂತಂದ್ರೆ ಹಿಂಗೆ ರೋಗ ಬಂದೈತಿ, ಚಿಕ್ಕಿ ಬಿದ್ದೈತಿ ನೋಡಿರಿ ಹೊಡಿ.
ಹಾಂ ಹಾಂ ಜೀಡಿ ಕರೆಕ್ಟ್. ಹಾಂ ನೋಡಿ, ಏನೆಲ್ಲ ಸ್ವಚ್ಛ ಐತೆ ಅಮ್ಮ, ಏನು ರೋಗ ಇಲ್ಲ ಪಾಗ ಇಲ್ಲ.
ಈಗ ಇಲ್ಲ ರೀ, ಬಂದಾಗ ಹೇಳ್ತೀವಿ ರೀ, ಹೊಡಿತೇನೆ.
ಹಾಂ ಹಾಂ ಬಂದಾಗ ಏನು ಹೊಡಿತೀರಿ?
ಹ್ಞೂ.
ಹಾಂ
ಆತ ಅಳಿಯನ ಹೊಡಿತೇನೆ ರೀ ಇಲ್ಲದನ.
ಬರೇ ನೀವು ಇದನ್ನ ನಿಮ್ಮೂರಾಗ ಅಷ್ಟ ಮಾರಾಟ ಮಾಡ್ತೀರೋ ಅಥವಾ ಎಲ್ಲಾರ?
ನಾವು ಲಾಕ್ಡೌನ್ ಇದ್ದಾಗ ಆಟ ಕೊಟ್ಟೀನಿ ನೋಡಿರಿ. ಅದು ಕೊಟ್ರೆ ಒಂದೊಂದು ಇಬ್ರಿಗೆ ಇದ್ರ ಬದ್ರ ನಿಂತು ಎತ್ತಿ ಅಂಥವರಿಗೆ ಕೊಟ್ರೆ 100 ರೂಪಾಯಿ ಕೊಡ್ಬೇಕಾದ್ರೆ ಭಾಳ ಇನ್ನು ಮಾಡ್ಬಾರ್ದು, ಆಗ ಹೋಗ್ಲಿ ಮಲ್ದಾಗ ಉದುರಿ ಅಂತಂದು ಕೊಡಲಿಲ್ಲ ರೀ.
ಓ, ಲಾಕ್ಡೌನ್ ನಿನಗೆ ತೊಂದರೆ ಅನುಭವಿಸೈತಿ ಇದು, ನಿನಗೆ ಭಾಳ ಕೊಟ್ಟೈತಿ.
ಹ್ಞೂ ಹ್ಞೂ ಇಷ್ಟು ದಿನ ಆದ್ರೆ ನಂಗೇನು ಇದಾಗಿಲ್ಲ ರೀ ಅದು.
ಹಾಂ ಹಾಂ
ಇವತ್ತು ದಿನ ನಾನು ಕಡ್ಮೆ ಬಂದ್ರೆ ಇನ್ನೊಬ್ರ ತಕ್ಕ ಇವ್ರ ಮಂದಿ ಅಲ್ಲಿ ದಾರ್ಯಾಗ ಗಿಡ ಅದ ನೋಡಿ, ಆ ಗಿಡದಾಗ ಅವ್ರಿಗೆ ಕೇಳಿ ಮುರ್ಕಂಡು ಕೆಜಿಗೆ ಎಷ್ಟೈತೆ ರೇಟು ಮಾರ್ಕೆಟು, ಆ ರೇಟ್ ಅವ್ರಿಗೆ ಕೊಟ್ಟೀನಿ.
ಹಾಂ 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 ಅಂದ್ರೆ ನೀವು ನಿಮ್ಗೆ ಸಮಸ್ಯೆ ಯಾವಾಗ ಬಿಟ್ರೆ ಮತ್ತೆ ಯಾವಾಗ ಅಂತ ಸಮಸ್ಯೆ ಎದುರಿಸಿಲ್ಲ.
ನಮ್ಮದು ಯಾರಿಗೂ ಕೊಟ್ಟಿಲ್ಲ. ಹ್ಞೂ. ಈಗ ಇಲ್ಲ ಇಲ್ಲ. ಅವಾಗ ಭಾಳ ಇದಾಗ್ಬಿಟ್ಟವ್ರೆ.
ಹ್ಞೂ
ಅಯ್ಯೋ ಕೊಡು ಅಲ್ಲಿ ಹೋಕ್ಕು ಇಲ್ಲಿ ಹೋಕ್ಕು ಅಂದರು.
ಹಾಂ
ಇಬ್ರಿಗೆ ಎಷ್ಟು ಅಂತ ಎರಡು ಎರಡುವರೆ ಕಳ್ಸಿದ್ರೆ 100 150 ಕೊಟ್ರೆ ಅದು ಹಂಗೆ ಹೋಗ್ಲಿ ಬಿಡು, ಅದ್ರಲ್ಲಿದ್ದಾರ ನಮ್ಗೆ ಏನು ಆಕತಿ.
ಅಂತ.
100 150 ಇಬ್ರಿಗೆ ಎತ್ತಟ್ಟು ಹೊರಿದ.
ಅಲ್ಲ, ನೀ ಹಚ್ಚಿದಾಗ ಲಾಕ್ಡೌನ್ ಇದ್ದಿಲ್ಲ ನಾವು ಫಸ್ಟ್?
ಏ, ಇದ್ದಿಲ್ರಿ.
ಹಾಂ, ಅದು ಹಚ್ಚಿ ಎಷ್ಟು ದಿವ್ಸಕ್ಕೆ ಲಾಕ್ಡೌನ್ ಆತು ನಿನಗೆ?
ಈಗೀಗ ಈ ಒಂದು ಇದೇ ವರ್ಷ ಇಲ್ರಿ, ಹೋದ ವರ್ಷ ಇಲ್ಲ.
ಹಾಂ. ಹಾಂ.
ಈಗ ಮೂರನೇ ವರ್ಷದಿಂದ ಇತ್ತು ಅದು, 2 ವರ್ಷ.
ಹಾಂ. ಹಾಂ.
ಅವಾಗ ನನಗೆ ತೊಂದರೆ.
ಸಮಸ್ಯೆ ಆಗಿತ್ತು.
ಹ್ಞೂ.
ಫಸ್ಟ್ ಹೆಚ್ಚಾಗ ಸಮಸ್ಯೆ ಇಲ್ಲ, ಈಗ ಸಮಸ್ಯೆ ಇಲ್ಲ.
ಯಾವಾಗ ಏನಿಲ್ಲ.
ಅವಾಗಷ್ಟೇ ನೀ ಹೆಂಗ್ ಮಾರಾಟ ಮಾಡ್ಬೇಕಪ್ಪ ಅನ್ನೋದು ಒಂದು ನಿಮ್ಗೆ.
ಹ್ಞೂ, ಅವಾಗ ಅಷ್ಟೇ. ಹಾಂ, ಅನ್ನೋದಕ್ಕೆ ಅದು ನಿಮ್ಮಂಥವ್ರು ಬೇ ಸುಳ್ಳ ಉದುರಿ ಕೆಟ್ಟೋಗೈತೆ ನೋಡು, ಅಲ್ಲಿ ಎಷ್ಟು ಎತ್ತರ ಆಗೈತೆ ಗಿಡ ತೊಲ್ತಿಲ್ಲ ಅಂತದು ಬೇನ್ ತಪ್ಲದಾಗೈತಿ, ಮುರ್ಕೊಡು ಮುರ್ಕೊಡು ಅಂದ್ರೆ, ಹಾಗಾರೆ ನೋಡೋಣಪ್ಪ ಮುರ್ಕೊಡ್ತೀನಿ ತಗೋರಿ ಅಂತಂದು ಒಂದು ಎರಡು ಸರ್ತಿ ಮುರ್ಕೊಟ್ನಿ ರೀ.
ಹಾಂ. ಗಿಡ. ಹ್ಞೂ. ಹ್ಞೂ. ಹ್ಞೂ.
ಇದು ಒಂದು ವಾರ, ಮುಂದೊಂದು ವಾರ.
ಹ್ಞೂ.
ಏ ವ್ಯಾಪಾರ ಇಲ್ಲ ಬೇ, ಹಿಂಗೆ ಹೊಸ್ಪೇಟೆಗೆ ಒಯ್ದು ಹಿಂಗೆ ಆತು ಹಂಗಾತು ಅಂದ್ರೆ, ಬ್ಯಾಡಪ್ಪ ನಾ ಕೊಡುದಿಲ್ಲ ಬಿಡು, ಹಂಗೆ ಉದುರಿದ್ರೆ ಗೊಬ್ಬರ ಆಕತ್ ನಮ್ಮ ಹೊಲ್ದಾಗ, ಬ್ಯಾಡ ಬಿಡು ಕೊಡೋದಿಲ್ಲ ಅಂತ ಕೊಡಲಿಲ್ಲ.
ಹ್ಞೂ. ಅಲ್ವಾ, ನೀವು ಹಿರಿಯರೇ, ಯಾಕಂದ್ರೆ ಈಗ ಮಕ್ಕಳು ಮೊಮ್ಮಕ್ಕಳು ಮರುಮಕ್ಳು ಕಂಡಿರ್ತಾರೆ, ಇದ್ರ ಬಗ್ಗೆ ಏನೋ ಕೆಟ್ಟ ಅಭಿಪ್ರಾಯನ ಅಂತಿರ್ತಾರ. ಹಿಂಗಂದ್ರ ಇಲ್ಲ ಇದು ಕರಿಬೇವು ಹಾಕ್ಬಾರ್ದು ಅಂತ ನಿಮಗೆ ಏನು ಈ ಮಾತು?
ನಮ್ಗೆ ಅದ್ರಲ್ಲಿದ್ದ ಏನೂ ತೊಂದ್ರೆ ಇಲ್ಲ.
ಹಾಂ.
ಹಾಂ, ಅದನ್ನು ಹಚ್ಚಿವಿ ಹಚ್ಚಿವಿ, ಆತನ ಅಗಿ ಕೇಳಿದ್ವಿ, ಆತ ತಂದು ನಮ್ಗೆ ಅಗಿ ಕೊಟ್ಟ, ನಾವು ಹಚ್ಚಿವಿ, ಅದ್ರಲ್ಲಿದ್ದ ನಮ್ಗೆ ತೊಂದ್ರೆ ಇಲ್ಲ.
ಹಾಂ. ಹ್ಞೂ.
ನಾವು ಇದನ್ನು ಹಾಕಿದ್ವಿ, ನುಗ್ಗಿನ ಹಾಕಿದ್ವಿ, ನುಗ್ಗಿಲಿದ್ದನು ತೊಂದ್ರೆ ಇದ್ದಿಲ್ಲ ನಮ್ಗೆ.
ಹ್ಞೂ. ಹ್ಞೂ. ಹ್ಞೂ.
ನಮ್ದೇನು ಭಾಳ ಹೊಲ ಅಲ್ಲ ಬಿಡು ಹಿಂಗೆ ಅಂತಂದು ಅದನ್ನ ಕೆಡಿಸ್ಬಿಟ್ಟಿವಿ ನಾವು.
ಹ್ಞೂ. ಇದೆಲ್ಲ ಮೂಢನಂಬಿಕೆ ಅಂತೇನವ?
ಮೂಢನಂಬಿಕೆ ರೀ ಮತ್ತೆ ಇದು.
ಹೌದಲ್ಲ, ಯಾಕಂದ್ರೆ ನಿಮ್ಮ ಖರ್ಚು.
ಹೌದು, ನಮ್ಮ ದೈವ ಅದು, ನಮ್ಮ ಹಣೆ ಬರ.
ಹಾಂ.
ಈಗ ಏನಾರ ಹೋಗುತ್ತಾ, ಏನಾರ ಈಗ ಆತ ನಮ್ಗೇನು ಹೇಳ್ದ, ನಮ್ಗೆ ಅದೈತಿ ಇದೈತಿ ಆತಲ್ಲಿ ಗುಳಿಗೆ ಇಟ್ಕೊಂಡು ನೋಡಿ ನಾವು ಯಾವ ಹೊತ್ನ್ಯಾಗ ಏನಕ್ಕೋ ಏನಿಲ್ಲ ಅಂತ ಆತ ಹೇಳ್ತಾನೆ.
ಹಾಂ. <laughs> ಹಾಂ, ಈಗ ನಿಮ್ಗೆ ಇಷ್ಟು ವಯಸ್ಸಾದ್ರೆ ನಿಮ್ಗೆ ಯಾವ್ದು BP ಇಲ್ಲ, ಶುಗರ್ ಇಲ್ಲ, ಏನಿಲ್ಲ, ಯಾವ್ದು.
ಏನೂ ಇಲ್ಲ, ಏನಿಲ್ಲ, ಏನೂ ಇಲ್ಲ. ಮತ್ತು ಅದನ್ನು ಹಚ್ಚಿ ನಮಗೆ ಬಂತು ಅನ್ನೋದು ಹೆಂಗೆ? ಮತ್ತು ಆಗ ನಮಗೆ ಬಂದಿತ್ತಪ್ಪ.
ಹ್ಞೂ.
ನಮಗೆ ಮತ್ತು ಇದು ಏನಿಲ್ದ ಏನ್ತಿಲ್ದ ನಾವು ನೀನು ಹಚ್ಚಿದ್ದಿಲ್ಲ ಏನಿಲ್ಲ, ಭಾಳ ದೊಡ್ಡ ದೊಡ್ಡ ತೊಂದ್ರೆ ಬಂದವು ನಮಗೆ.
ಹಾಂ ಹಾಂ.
ಮತ್ತು ಯಾವಾಗ ಯಾಕೆ ಬಂತು?
ಓ, ನೀವು ಹಚ್ಚೋದಕ್ಕಿಂತ ಮುಂಚೆ ನಿಮಗೆ ದೊಡ್ಡ ತೊಂದರೆ ಬಂದೈತೆ ಹೊರ್ತು ಹಚ್ಚಿದ ಏನು ತೊಂದರೆ ಬಂದಿಲ್ಲ.
ಹಾಂ, ಬಂದಿಲ್ಲ.
ಹಾಂ ಹಾಂ.
ಮತ್ತು ಆ ಇದ್ರಲ್ಲಿದ್ದ ಬಂದೈತೆ ನಮಗಂತ ಹೆಂಗೆ ಹೇಳ್ಬೇಕು?
ಹೆಂಗೆ ಹೇಳ್ತೀರಿ?
ಹ್ಞೂ.
ಅಂದ್ರೆ ಇನ್ನು ಹಚ್ಚೇ ಹೋಗ್ಬಿಡ್ತೇನೆ ಎಲ್ಲ ತೊಂದರೆ ಅಂತ ನಾನು ಅನ್ಕೊಂಡೇನೆ.
<laughs> ಏನಾರು ಹೆಂಗೆ ಅನ್ಬೇಕು ನಿಮ್ಮಂಥ ಇದು ಆಶೀರ್ವಾದ ಅಂತ ನಮ್ಗೆ.
ಹಾಂ. ಇಲ್ಲಮ್ಮ, ನೀವು ದುಡಿಯೋರು, ನೀವು ಊಟ ಮಾಡೋರು, ಹೌದಲ್ಲ? ಈಗ ಕಷ್ಟಪಟ್ರೆ ಮಾತ್ರ ಏನ ಹಿಂದೆ ಹಿರಿಯರು ಹೇಳ್ಯಾರಲ್ಲ, ಕೈ ಕೆಸರಾದ್ರೆ ಬಾಯಿ ಮೊಸರು ಅನ್ನೋದು.
ಹ್ಞೂ, ಹೌದು.
ಹೌದಲ್ಲ?
ಹ್ಞೂ, ನಾವು ಕಷ್ಟಬಿಟ್ರೆ ಎಲ್ಲದು.
ಹಂಗೆ ನೀವು ದುಡಿತೀರಿ.
ಈಗೇನು ಮಾಡ್ತಾರೆ, ಎರಡು ಜರ್ಸಿ ಆಕಳ ಕಟ್ಕೊಂತಾರೆ.
ಹ್ಞೂ.
ಏ ಅದ್ನ ಯಾರು ಮಾಡ್ತಾರಪ್ಪ, ಯಾರು ಕಳ್ಸ್ಬೇಕಪ್ಪ, ಮಜ್ಜಿಗೆ ಎಲ್ಲಿ ಮಾಡೋಣಪ್ಪ, ಮೊಸ್ರು ಎಲ್ಲಿ ಮಾಡೋಣಪ್ಪ, ಹೋಗಿ ಹಾಕಿ ಬಂದ್ಬಿಡು ಕೇಂದ್ರಕ್ಕೆ ಅಂತಾರೆ. ಮನೆ ಮಕ್ಳಿದ್ರು ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ.
ಹ್ಞೂ.
ನಾವು ಮಜ್ಜಿಗೆ ಮಾಡ್ತೀವಿ, ಮೊಸರು ಮಾಡ್ತೀವಿ, ಹೆಚ್ಚು ಬೆಣ್ಣೆ ಆತಂದ್ರೆ ಮಾರ್ತೀನಿ.
ಹ್ಞೂ. ಹ್ಞೂ.
ನಮ್ಗೆ ಹಬ್ಬ ಹುಣ್ಣಿಮೆ ಬಂತಂದ್ರೆ ನಾವು ಕಾಸ್ಕೊಂಡು ಮಕ್ಕಳಿಗೆ ಎಲ್ಲರಿಗೆ ಅಳಿಯಂದ್ರಿಗೆ ಯಾರಿಗೆ ಐತಿ ಯಾರಿಗಿಲ್ಲ ಅಂತ ಎಲ್ಲರಿಗೆ ಮನ್ಸಿಗೆ ಇಟ್ಟು ಕೊಡ್ತೀವಿ. ನಾವು ಇಟ್ಟು ಕಾಸ್ಕೊಂಡು ಉಣ್ತೀವಿ. ಹಂಗೆ ಅವ್ರು ಇನ್ನು ಮೂರು ನಾಲ್ಕು ಹಿಂಡ್ತಾವೆ ನಮ್ಮ ಮನ್ಯಾಗ ಅಂದ್ರೆ ಅವ್ರಿಗೆ ಏನೂ ಇಲ್ಲ.
ಏನಾರ.
ಹ್ಞೂ.
ಹಾಂ, ಈಗ ನೀವು ಖರೀದಿ ಮಾಡೋದಾದ್ರೆ ಯಾವ ಯಾವ ಈಗ ನೀವು ಹೊರಗಿಂದ ಖರೀದಿ ಮಾಡೋದು ಅನ್ನೋದು ಯಾವ್ದು ಐತಿ?
ಖರೀದಿ ಮಾಡೋದಂದ್ರೆ ಹ್ಞೂ
ನೀವು ಬೆಳೆದೆಲ್ಲ ಬೆಳಿತೀರಿ, ಪುಂಡಿ ಬೆಳಿತೀರಿ, ಮೆಂತ್ಯ, ಕೊತ್ತಂಬರಿ, ಏನು ಬೆಳೆಯಾರ್ದೆಲ್ಲ ಬೆಳೆ ಬೆಳಿತೀರಿ.
ಹ್ಞೂ.
ಕರಿಬೇವು ಬೆಳಿತೀರಿ, ಮನ್ಯಾಗ ಐನ್ ಐತಿ, ಹಾಲು ಮೊಸರು ಸಿಗುತ್ತೆ. ಖರೀದಿ ಮಾಡೋದು ಏನು?
ಖರೀದಿ ಮಾಡೋದಂದ್ರೆ ಮೆಣ್ಸಿನ್ಕಾಯಿ ಇಲ್ಲದ ಅವ್ರು ಸಸ್ರು ತಗೊಂಡು ಅಲ್ಲಿ ಸವಾಲೆ ತೊಗೊಂಡಿರ್ತಾರೆ.
ಹಾಂ.
ಟಮಟೆ ಹಚ್ತಾರೆ, ಎಲ್ಲ ಹಚ್ತಾರೆ, ಆಗಲ್ ಹಚ್ತಾರೆ, ಬೆಂಡೆ ಬದ್ನೆ ಎಲ್ಲ ಇದು ಹೂಕೋಸು, ತಪ್ಪಲ ಕೋಸು ಎಲ್ಲ ಹಚ್ಚಿರ್ತಾರೆ.
ಹ್ಞೂ. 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 ಎಲ್ಲ ಹಚ್ಚಿರ್ತೀರಿ.
ಹಚ್ಚಿರ್ತಾರೆ. ಮೆಣ್ಸಿನ್ಕಾಯಿ ಅವು ಈ ದಿನಕ್ಕೆ ನಮ್ಮ ಮಾಡಿಗೆ ಬರಾಗಲ್ಲ ರೀ. ಹಂಗಾಗಿ ಸವಲೆ ತಗೊಂತಾರೆ, ಮಾರಾಟ ಮಾಡ್ತಾರೆ. ಈಗ ಮಾರ್ತಿರ್ತಾರೆ, ನೀನು ಒಂದು ದಿವ್ಸ ಒಯ್ದು ಅಂತಾರೆ, ಅವನ್ನ ತರ್ತೀವಿ, ನಾವು ಊಟ ಮಾಡ್ತೀವಿ.
ಈಗ ಈ 5 ಸಾಲ ನಮ್ಮ ಈ ಕರಿಬೇವು ಕೃಷಿ ಹೆಂಗೆ ಅನ್ಸುತ್ತೆ ನಿನಗೆ?
ನಮ್ಗೆ ಅದ್ರಲ್ಲಿದ್ದ ಏನೂ ತೊಂದ್ರೆ ಇಲ್ಲ ರೀ. ಅದ್ರ ಜೊತೆ ಅದನ್ನು ಮಾರ್ತೀನಿ, ಅದ್ರಲ್ಲಿದ್ದ ನಮ್ಗೆ ತೊಂದ್ರೆ ಇಲ್ಲ.
ಖುಷಿ. ತೊಂದ್ರೆ ಇಲ್ಲ.
ತೊಂದ್ರೆ ಇಲ್ಲ.
ಈಗ ವಾರ ಒಂದ್ ಸರಿ ಐತೆ, ವಾರ ಎರಡು ಸರಿ ತಗೊಂಡೋಗಿ?
ವಾರದಾಗ ಒಮ್ಮೆ ರೀ, ನಾನು ಸೋಮವಾರಕ್ಕೊಮ್ಮೆ.
ಹಾಂ.
ಸೋಮವಾರಕ್ಕೊಮ್ಮೆ ಇವ್ರು ಮತ್ತೆ ಈಗ ಮುರ್ಕೊಡ್ರಿ ಮುರ್ಕೊಡ್ರಿ ಅಂದ್ರೆ ಕರಿಬೇವು ಇಲ್ಲ, ಹೆಂಗೆ ಮುರಿಬೇಕು ಹೆಂಗೆ ಮುರಿಬೇಕು ಅಂತಾರೆ. ಏಟಾಗಲಿ ಈಟ ಆಗಲಿ ಆಟ ಅದನ್ನು ಎಷ್ಟು ಕೊಡಬೇಕು ಅಷ್ಟು ಕೊತ್ತಂಬರಿ ಕರಿಬೇವು ಕಲ್ತು ಕೊಡು ನಮ್ಗೆ ಅಂತಾರೆ. ಹಾಗಾದ್ರೆ ₹10 ನೋಡಿರಿ ಕೊಡಿರಿ ಅಂತೀನಿ. ₹10 ಕೊಟ್ಬಿಡ್ತೀನಿ, ಒಂದು ಈಟು ಕರಿಬೇವು ಒಂದು ಕೊತ್ತಂಬರಿ ಸೀಡು.
ನೋಡ್ರಿ ಸ್ನೇಹಿತರೆ, ಇವತ್ತು ನಾವು ರೈತರು ಯಾವ ಥರ ಅಂದ್ರೆ ನಮ್ಮ ನಮ್ಮ ಹೊಲದಲ್ಲಿ ನಾವೆಲ್ಲಾ ಥರನ ಬೆಳೆದ್ರು ನಮ್ಗೆ ಯಾವುದೂ ಲಾಸ್ ಇಲ್ಲ ಅಂತ ಹೇಳಿದ ಈ ಹಿರಿಯ ಜೀವಿಗಳು ಇವತ್ತು ಸುಮಾರು ಮಕ್ಕಳು ಮೊಮ್ಮಕ್ಕಳು ಮರುಮಕ್ಳು ಕಂಡ್ರು ನಮಗೆ ಅವರು ಒಂದು ಮಾದರಿಯ ಕೃಷಿಕರು ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಎಲ್ಲ ಸಣ್ಣ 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 ಯಾವುದೇ ಬೆಳೆ 2 ಗುಂಟೆ 1 ಗುಂಟೆ 10 ಸಾಲ 5 ಸಾಲ ಈ ಥರ ಎಲ್ಲ ಬೆಳೆ ಅದರ ಜೊತೆಗೆ ಕರಿಬೇವನ್ನ ಒಂದು ಐದೇ ಐದೇ ಸಾಲಲ್ಲಿ ಬೆಳೆದು ನಮಗೆ ಮಾದರಿ ಆಗಿದ್ದಾರೆ. ಅವರ ಈ ವಿಡಿಯೋ ಲೈಕ್ ಆಗಿದ್ದರೆ ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.